ಆದ್ಮೇಲೆ ವಿವಿಧ ಸಮಸ್ಯೆಗಳನ್ನ ತೆಗೆದುಕೊಂಡು ಬರ್ತಕ್ಕಂಥ ನಮ್ಮ ಸಾಧಕರಿಗಾಗಿ ನಾನು ಕೂಡ ಅತ್ಯಂತ ವಿನೂತನ ತಂತ್ರವನ್ನು ನಾನು ನನ್ನ ಬದುಕಿನುದ್ದಕ್ಕೂ ಬೇರೆ ಬೇರೆ ಸಾಧಕರಿಗೆ ಹೇಳಿ ಫಲಿತಾಂಶ ಕಂಡು ಉಂಡು ಅದನ್ನು ನಿಮ್ಮೆಲ್ಲರ ಮುಂದೆ ಇಡ್ತಾ ಇದ್ದೀನಿ. ಯಾಕಂದರೆ ನಾನು ಒಬ್ಬ ವೈದ್ಯನಾಗಿ, ನಾನು ಒಬ್ಬ ಗೃಹ ವೈದ್ಯ, ಮೂಲಿಕಾ ವೈದ್ಯ, ಆ ನಂತರ ಹೋಮಿಯೋಪತಿ, ಆಯುರ್ವೇದ ಮತ್ತು ನಿಸರ್ಗ ಚಿಕಿತ್ಸೆಯೊಳಗೆ ಅತ್ಯಂತ ಪರಿಣತನಾಗಿ ಸುಮಾರು 47 ವರ್ಷಗಳ ಕಾಲ ನಾನು ವೈದ್ಯಕೀಯ ರಂಗದೊಳಗೆ ಶುಶ್ರೂಷೆ ಮಾಡಿದ್ದೇನೆ ರೋಗಿಗಳಿಗೆ ಮತ್ತು ಚಿಕಿತ್ಸೆಯನ್ನು ಬಯಸಿ ಬಂದವರಿಗೆ. ಎಷ್ಟೋ ಜನ ಬರ್ತಾರೆ, ಸುಸ್ತು ಭಾಳ ಅದ ರೀ, ನಿಶ್ಶಕ್ತಿ ಭಾಳ ಅದ ರೀ, ಕೆಲಸ ಮಾಡಲಿಕ್ಕೆ ಮನಸ್ಸೇ ಇಲ್ಲರಿ, ಕೈಕಾಲು ಹಿಂಗೆ ಜೋತ್ ಬಿದ್ದಂಗೆ ಆಗ್ತಾವ್ರಿ, ಊಟ ಮಾಡೋಕೆ ಮನಸ್ಸಿಲ್ಲ ರೀ, ಕೆಲಸ ಮಾಡೋಕೆ ಮನಸ್ಸಿಲ್ಲ, ಈ ಥರ ಹೇಳ್ತಾರಲ್ಲ. ಅದಕ್ಕೆ ನಾನು ಅತ್ಯಂತ ಸರಳ ತಂತ್ರ, ಅತ್ಯಂತ ಸರಳ ತಂತ್ರ ಏನಪ್ಪ ಅಂತಂದ್ರೆ, ಟಾಟಾ ಸಾಲ್ಟ್ ಅಂತ ನಾವು ಕರಿತೀವಲ್ಲ, ಉಪ್ಪಿನ ಪುಡಿ. ಉಪ್ಪಿನ ಪುಡಿ ಒಳಗೆ ಒಂದು ಬಾಲ್ ಉಪ್ಪಿನ ಪುಡಿ ತಗೋರಿ, ಅದ್ರಾಗ ಒಂದು ಚಮಚೆ ತ್ರಿಫಲಾ ಚೂರ್ಣ ಹಾಕ್ಬೇಕು. ಒಂದು ಬಾಲ್, ಸಣ್ಣ ಬಾಲ್ನೊಳಗೆ ಪೂರ ಟಾಟಾ ಸಾಲ್ಟ್ ಹಾಕ್ರಿ, ಒಂದು ಚಮಚೆ ತ್ರಿಫಲಾ ಚೂರ್ಣವನ್ನು ಹಾಕಿ, ಆನಂತರ ಐದು ಐದು ಸರಿ ದೈವಿಕ ಚೂರ್ಣವನ್ನು ಅದ್ರಲ್ಲಿ ಹಾಕಬೇಕು. ಹಾಕ್ಕೊಂಡು ಸಂಕಲ್ಪವನ್ನು ಮಾಡ್ಕೋರಿ, ಓಂ ಧನ್ವಂತರಯೇ ನಮಃ, ಓಂ ಧನ್ವಂತರಯೇ ನಮಃ. ಹೀಗೆ 5 ಸಲ, 7 ಸಲ ಅಥವಾ 11 ಸಲ ಬಾಲ್ ಹಿಡ್ಕೊಂಡು ಹೇಳಿ ಹೇಳಿ ಆದಮೇಲೆ ಮುಂದೆ ಒಂದು ಸ್ಟೂಲ್ ಹಾಕೋರಿ. ಆ ಸ್ಟೂಲ್ ಮೇಲೆ ಆ ಬಾಲನ್ನು ಇಡಿ. ಆ ನಂತರ ಕೆಳಗೆ ಕೂತಿದ್ದು ಕೆಳಗರ ಕೂತಿರಿ, ಮ್ಯಾಗರ ಕೂತಿರಿ. ಈಗ ಆ ಬಾಲ್ನೊಳಗಿರ್ತಕ್ಕಂಥ ಮಿಶ್ರಣ ಇದಲ್ಲ, ಅಂದರೆ ಉಪ್ಪಿನ ಪುಡಿ ಮತ್ತು ಈ ದೈವಿಕ ಚೂರ್ಣ ಹಾಗೂ ತ್ರಿಫಲಾ ಚೂರ್ಣ, ಈ ಪುಡಿಯನ್ನು ತೆಗೆದುಕೊಂಡು ಪಾದಕ್ಕೆ ಉಜ್ಕೋರಿ. ಕನಿಷ್ಠ 7 ನಿಮಿಷ ಇಡೀ ಇಲ್ಲಿವರೆಗೂ ಉಜ್ಕೋಬೇಕು. ಒಂದು 2-3 ನಿಮಿಷ ಇಲ್ಲಿ ಪಾದಕ್ಕೆ ಉಜ್ಬೇಕು, ಅನಂತರ ಇಲ್ಲಿ ಮೊಣಕಾಲ್ವರೆಗೂ ತೊಗೊಂಡು ತಿಕ್ಕಬೇಕು, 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 ತಿಕ್ಕಬೇಕು. ತಿಕ್ಕಿ ಆದಮೇಲೆ ಬಿಸಿನೀರಲ್ಲಿ ತೊಳ್ಕೊಬೇಕು. ಇಷ್ಟು ಮಾಡ್ರಿ. ಕೇವಲ ಒಂದೇ ಸಲ ಮಾಡಿದ್ರೆ ಎಷ್ಟೋ ನಿಮಗೆ ಮೈಯಾಂದೆಲ್ಲ ಜಡ್ ಬಿಟ್ಟು ಹೋಗ್ಬಿಡ್ತತೆ, ನೆಗೆಟಿವಿಟಿ ಬಿಟ್ಟು ಹೋಗ್ಬಿಡ್ತತೆ. ಅಲ್ಲೇ ಇಲ್ಲಿ ಹೋಗಿ 108 ಕಡೆ ಹೋಗಿರ್ತೀರಿ, ಸ್ಮಶಾನಕ್ಕೆ ಹೋಗಿರ್ತೀರಿ, ಎಲ್ಲೋ ನೆಗೆಟಿವ್ ಎನರ್ಜಿ ಇರ್ತಕ್ಕಂಥ ಪ್ಲೇಸಿಗೆ ಹೋಗಿರ್ತೀರಿ. ಆಗ ಹೋಗಿ ಬಂದು ಸುಸ್ತಾದಾಗ ಇದನ್ನು ಮಾಡಿ ನೋಡ್ರಿ ಮಜಾ. ಹೀಗೆ ಈ ಕಾಲು ಒಂದು 7-8 ನಿಮಿಷ ಆದಮೇಲೆ ಈ ಕಾಲು ತೊಗೋಬೇಕು. ಹೀಗೆ ತಿಕ್ಕೊಂಡು ಒಂದು ಸ್ವಲ್ಪ ಶಾಂತವಾಗಿ ಕುಂತು ಆಮೇಲೆ ಬಿಸಿನೀರು ತೊಳ್ಕೊರಿ. ಇಷ್ಟು ಅದ್ಭುತ ನಿಮಗೆ ಪರಿಣಾಮ ದೊರಿತೈತಿ. ಇದನ್ನು ಮಾತ್ರ ಇದು ಬಹುಶಃ 90ಕ್ಕಿಂತಲೂ ಹೆಚ್ಚು ಪರ್ಸೆಂಟೇಜು ನನಗೆ ಲಾಭ ದೊರೆತಿದ್ದನ್ನು ನಾನು ನನ್ನ ಸಾಧಕರ ಕಡೆಯಿಂದ ನಾ ರಿಪೋರ್ಟ್ ತೊಗೊಂಡಿದ್ದೀನಿ ನಾನು. ಅದಕ್ಕೆ ನೀವು ಮಾಡಿರಿ, ಅದರದ್ದು ಪರಿಣಾಮ ಅನುಭವಿಸ್ರಿ. ನೀವೇನು ಮಾಡ್ತೀರಪ್ಪ ಅಂತಂದ್ರೆ ಮತ್ತೊಬ್ಬರು ಕಾಲು ತಿಕ್ಕಲಿ ಅಂತ ಬಯಸ್ತೀರಿ, ಮತ್ತೊಬ್ಬರು ಕಾಲು ಒತ್ತಲಿ ಅಂತ ಬಯಸ್ತೀರಿ. ನೀವು ಮಾಡ್ಕೊಳಕ್ಕೆ ಕಲೀರಿ. ಸೊ ಇದನ್ನು ಮಾಡಿರಿ, ನೋಡ್ರಿ. Do it your self ಸೀರೀಸ್ನೊಳಗೆ ಮತ್ತೊಂದು ತಂತ್ರವನ್ನು, ಅತ್ಯಂತ ಸರಳ ತಂತ್ರ ನೀವು ಮಾಡ್ಕೊಳ್ಳೋದು. ಆದರೆ ಅದನ್ನು ಸರಳ ತಂತ್ರ ಅಂತ ನಾ ಹೇಳೀನಿ, ಎಷ್ಟೋ ಜನ ನೋಡ್ತೀರಿ, ಕೇಳ್ತೀರಿ, ಮತ್ತು ಮರ್ತು ಬಿಡ್ತೀರಿ, ಮಾಡ್ಕೊಳ್ಳೋದೇ ಇಲ್ಲ. ಯಾರು ಮಾಡ್ಕೊತಾರೋ ಅವರಿಗೆ ಫಲಿತಾಂಶ. ಮಾಡಿ ನೋಡ್ತೀರಾ? ಶ್ರೀ ಗುರುದೇವ್.